ಮಾತುಕ್ಲೆಗ್ಲ ಎಲ್ಪತ್ತೊರ್ಮನೆ ಸ್ವಾತಂತ್ರ್ಯ ದಿನಾಚರಣೆದ ಎಡ್ಡೆಪ್ಪುಲು ಪನೊಂದು.
So welcome to my channel Kathyayini Creation YouTube channel welcome ಮಲ್ತೊಂದುಲ್ಲೆ. So ಇನಿ ಆಗಸ್ಟ್ ಪದಿನೈದು ಮಸ್ತ್ ಸಮಯ ವ್ಲಾಗ್ ಮಲ್ತೊಂದುಲ್ಲೆ. ಈ ದಾದ ಪನ್ನಗ ಎಂಕ್ಲ ಊರುಡು ಸಾಧಾರಣ ಒಂಜಿ ಕರಿನ ಒಂಜಿ ರಡ್ ಮೂಜಿ ರಡ್ಡ್ ಮೂಜಿ ವರ್ಷ ದಿಂಚಿ ಸ್ವಾತಂತ್ರ್ಯ ದಿನಾಚರಣೆಗೆ ಯಾನ್ ಇವೆಂಟ್ ಮಲ್ತೊಂದುಲ್ಲೆ ಯಾನ್ ಕಲ್ದಿನ ಅಂಗನವಾಡಿಡ್. ಸೊ ಇನಿ ಎಲ್ಪತ್ತೊಂಬನೇ ಸ್ವಾತಂತ್ರ್ಯ ದಿನಾಚರಣೆ. ಸೊ ಮಾತಕ್ಲೆಗ್ಲ ಸ್ವಾತಂತ್ರ್ಯ ದಿನಾಚರಣೆದ ಎಡ್ಡೆಪ್ಪುಲು ಪನೊಂದು ಭಾರತ ದೇಶ ನಮನ ಪುಣ್ಯ ಭೂಮಿ. ಸೊ ಭಾರತ ದೇಶದ ಪುಟ್ಟ ದಿನವೇ ನಮನ ಹೆಮ್ಮೆ ಪಂದ ಪಣೊಂದು ಅಂಚನೆ ಮಾತಕ್ಲೆಗ್ಲ ಎಡ್ಡೆ ಮಲ್ಪಡ್ ಪನೊಂದು. ಸೊ ಲಾಸ್ಟ್ ಟೈಮ್ ಯಾನ್ ಲೈಟ್ ಗ್ರೀನ್ ಕಲರ್ ಡ್ರೆಸ್ ಪಾಡ್ದಿತ್ತೆ. This time also I'm wearing a green colour dress. Green colour and ಒಂಚೂರು ಪೋಯ್ಸತ್ತಿಲ್ಲ ಒಂಚೂರು ಡಾರ್ಕ್ ಉಂಡು ದಾಯಕಂದು ಗೊತ್ತುಜಿ ಗ್ರೀನೇ ಜಾಸ್ತಿ ಉಂಡು ಡ್ರೆಸ್. ಸೊ ಎಂ ರಪ ರಪ ಪಿದಾಡುವೆ ಎಡಮರಕ್ಕೆ ಬರ್ರೆ ಬಂತೀರ ತುಲೆ ಗಂಟೆ ಎಡಮ ಕಾಲ ಆಲ್ರೆಡಿ ಅದಾತನ. ಸೊ ಟೈಮ್ ಇಚ್ಚು ಎಂಕ್ ಕೋಡೆ ಈವೆಂಟ್ ಇತ್ತಣ ಎಂಕ್ ಶಾರದಾ ಇಂಟರ್ನ್ಯಾಷನಲ್ ಶಾರದಾಡ್. ಇನಿ ಸ್ವಾತಂತ್ರ್ಯದ ಈವೆಂಟ್ ತುಕ ಖುಷಿ ಆಪುಂಡು ಬೊಕ್ಕ ಏನ ದಿನ ಅಂತ ಗೊತ್ತುಜ್ಜಿ. ಸೊ ಯಾ ಯಾನ್ ಬೊಕ್ಕೊಂಜಿ ವಿಷಯ ದಾದ ಪನ್ನಗ ಯೂಟ್ಯೂಬ್ ಚಾನಲ್ ಮಲ್ತದ one one year and through three seventy four subscriber ಉಲ್ಲೆರ್. ಸೊ ಸಬ್ಸ್ಕ್ರೈಬರ್ ಒಂಜಿ ಜಾಸ್ತಿ ಆವಡ್ ಬೊಕ್ಕೊಂಜಿ ಪನ್ಪೆ. ಸೊ ಯೂಟ್ಯೂಬ್ ಚಾನಲ್ ಶುರು ಮಲ್ತಿ ಕೂಡಲೇ ಕಾಸು ಬರ್ಪುಜಿ. ಸೊ ಮಂಜಾನ ಕಾಸು ಮಲ್ತೊಂದಿಲ್ಲ ಪನೊಂದಿಲ್ಲ ಕಾಸು ಬರೊಂದಿಜ್ಜಿ ಒಂದೇನ ಖುಷಿಗೆ ಮಲ್ಪುನಿ ನಾನು ಯೂಟ್ಯೂಬ್ ಚಾನಲ್. ಸೊ then ತಿಕ್ಕಗ ಅಮ್ಮ ತುಲೆ ವೈಟ್ ಆ್ಯಂಡ್ ವೈಟ್ ಅಡೆ ದೇವನಟ್ಟು ಅಮ್ಮ ಇಂಚ ತುಲೆ ಇಲ್ಲ ಗುಲಾಬಿ ಶಾಲ್. ಹಾಯ್ ಬನ್ನಿ ಹಾಯ್ ಬನ್ನಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಬನ್ನಿ.
Same to you. Happy Independence Day.
ಹಾಂ ಇನ್ನು ವೈಟ್ ಆ್ಯಂಡ್ ವೈಟ್ ಬೇಲೆದ ಪೋದು ಸುರುತ ಇಂಡಿಪೆಂಡೆನ್ಸ್ ಡೇ ಖುಷಿ ತುಲೆ ಅಮ್ಮನ ಮೋನೆಡ್. ಸೊ ಎನ್ನ ಯೂಟ್ಯೂಬ್ ಚಾನಲ್ ಮಲ್ತದ್ದು ಒಂಜಿ ವರ್ಷ ಆಂಡಿ ನಾನಲ್ಲ ಸ್ಲೋ ಪ್ರೋಗ್ರೆಸ್. ಟಾಮಿ ಬಾಯ್.
ಎಪ್ಪತ್ತೊಂಬನೇ ಸ್ವಾತಂತ್ರ್ಯ ದಿನಾಚರಣೆ ಎಪ್ಪತ್ತ ಎಪ್ಪತ್ತ ಎಪ್ಪತ್ತೊಂಬನೇ ಸ್ವಾತಂತ್ರ್ಯ ದಿನಾಚರಣೆ ಬೈದಿನ ಮಾತೆರೆನ್ನ ಸ್ವಾಗತಿಸಿಕೊಂಡು ಬಾಲ್ಯಲೇನು ಅಪ್ಪೆರ್ಲೇನು ಮಾತೆರೆನ್ನ ಸ್ವಾಗತಿಸಿಕೊಂಡು ಹಿರಿಯರಾಯನ ಗಣಪತಿ ಶೆಟ್ಟಿಗಾರು ಈ ಸ್ವಾತಂತ್ರ್ಯೋತ್ಸವ ಪೊರ್ಲು ಆಚರಣೆ ಮಾಡ್ತಾರೆ.
ಮೋಕೆಡು ಎದ್ಕೊನೊಂದುಲ್ಲೆ ಅಂಚನೆ ಇನಿತ ಈ ಪೊರ್ಲಗಂಟದ ಕಾರ್ಯಕ್ರಮಗ್ ನನೊರಿ ನಮನ ಶ್ರೀ ಸಾರ್ವಜನಿಕ ಗಣೇಶ ಎಂಕುಲಿಪ್ಪನ ಗೆಂಚೆತ್ತ ಅಂಗನವಾಡಿ ಎಂಕಲಿನ ಮೇರೆ ತೂವೊಂದಿತ್ತೀನಿ. ಮತ್ತೆ ಅಂಬಡೆ ಪೂರ ಪಾರ್ಸೆಲ್ ಮಲ್ತಿತ್ತಾರೆ ಖಾಲಿ ಮಲ್ತೇರು. ಪಪ್ಪನ ಪಪ್ಪನ ಕ್ಲೀನಿಂಗ್ ಮಲ್ತಾರೆ. Papa papa happy Independence Day.
ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
ಮೋನಿಕಾ ಸಾಂಗ್ ಲಾಸ್ಟ್ ಟೈಮ್ ಆ ಪ್ಯಾಂಟ್ ಹಂಗೆ ಪಾಡ್ದಿತ್ತೆ ಅಂಚ. ಸೊ ಈ ಸತಿ ಒಂದು ಒಂದು ತೂತಾರೆ ಒಂದು ಬಾವೆರ್ ಎಂಕ್ ಗಿಫ್ಟ್ ಕೊಡ್ತೀನಿ ಮೀಶೋದ. ಸೊ ಅವ್ರು ನಮ್ಮ ರೀಲ್ಸ್ ಮಲ್ಪುಗ. ಪಪ್ಪ, ಲಾಸ್ಟ್ ಟೈಮ್ ನಮ್ಮ ಇಂಡಿಪೆಂಡೆನ್ಸ್ ಡೇಗ್ ಡಿ ಮಾರ್ಟ್ ಪೋದಿತ್ತೈ. ಆ ವ್ಲಾಗ್ ತೂಯ. ಅಕ್ಕ, ಹಾಯ್ ಪಣ, ಹಾಯ್ ಬೋಲು.
ಹಾಯ್.
ಎಂಕಲೇನೋ ಖುಷಿದ ವಿಷಯ ದಾದಪ್ಪನಾಗ ಈ ಸತಿ ಎಮ್ ಸಿ ಮಲ್ತ್ ಬತ್ತೇನೆ ಆಯ್ತು, ವೀಡಿಯೋ ತಿಕ್ಕದಿ, ಫೋಟೋ ಮಾತ್ರ. ಎನ್ನ ಎಂಕಲ್ನ ಕೆ ಕೆ ಸಿಸ್ಟರ್ಸ್ ಪಂದೊಂಜಿ ಇನ್ಸ್ಟಾಗ್ರಾಮ್ ಅಕೌಂಟ್ ಉಂಡು. ಎನ್ಪ ಸಾವಿರ ವ್ಯೂಸ್, ಬೊಕೊಂಜಿ ಇರುವತ್ತೊಂದು ಸಾವಿರ ಎಡ್ಡು ವ್ಯೂಸ್ ಪೋನ್ ಉಂಡು. ಸೊ ಖುಷಿ ಉಂಡು. ಸೊ ನಮ್ಮ ನಾವೇನು ಟ್ಯಾಗ್ ಮಲ್ತಿತ್ತು, ನಮ್ಮನ್ನೆಲ್ಲ ಫಾಲೋವರ್ಸ್ ಜಾಸ್ತಿ ಆಗ್ತದೆ.
ಅತ್ತ ಇಂಕು ಟ್ಯಾಗ್ ಮಂದ.
We are not a twin sister, we are siblings.
ಆ
ಮೂಲ ಆಂಟಿ ಏನಾದ್ರು ಆಜ್ ವರ್ಷ ಮಲ್ಲಲ್ಲ ಇತ್ತದ ಜೋಕ್ನ ಬೆಳವಣಿಗೆ ಹೆಂಗಂದು
ಅಣ್ಣ ಯಾನ್ ಹೆಂಗ ದೊಡ್ಡನಾ? ಎಂಕೊಂಜಿ ವೀಡಿಯೋ ಮಲ್ಪು ಈ.
ತೋಜುವನ ಗೊತ್ತುಜಿ.
ಆ ಯಾನ ಅದ ಬರೋಡ.
ಆತತ್ ಅಡಿಗೆ ಜಿನ ಕಡಿಮೆ ಕಡ ಮಲ್ಪತ
ಅದಕ್ಕೆ ಐಟ್ ಕೊಂಚೂರು ಬರ್ಪಿನ ಬತ್ತ.
ಅವನೊಟ್ಟಿಗೆ ಮಲ್ಪುಗ.
ಹಾ, ಅವೇ ಅದೇ ಬಕ ಜುಮಕ್ ಜುಮಕ್ ಮುಡಿ ಪೋಪನ ಅಂಚಿ ಸರಿ.
ಯಾಲಂಚ
ಅಂಚ ಸೈಡ್.
ಈ ಒಂಜಿ ದಾಯಿ ಒಂಜಿ ರೀಲ್ಸ್.
ಮತ್ ಬಸ್ ಮಲ್ಪುಗಿತ್ತೆ ಪಟ್ಟ ಬರ್ಪತ.
ಸೊ ಐತೆ ನಮ್ಮ ಉಡುಪಿಗೆ ಪೋಯಿ. ಸೊ ಉಡುಪಿ ಪೋದು ಬರ್ಪ. ತಂದೆ ದೇವರು.
ತಂದೆ ದೇವರ ಒಲ್ಲ ಪಂತಿ ಮೆಜ್ಜಿ ಮಾರೆ.
ಅಂತ ಅವೇ ಮಲ್ಪುನು.
ಡಾಮಿನೋಸ್. ಅಕ್ಕ, ಹಾಯ್ ಪನ್. ವ್ಲಾಗ್
ಪೊಯ್ ಪೊಯ್ ಬೋಲ ಅಂಚ ಸೈಡ್.
ಉಂಟುಂಟು, ಬತ್ತೆ ಬತ್ತೆ ರೋಡ್ ತನಕ ಗೀತಾಂಜಲಿ ಬತ್ತೆ. ಆమె ಎಂ ಸಿ ಆರ್ ಬೈದಿನ ಕೇಂಡರ.
ಆ ಅಂದ ಅಂದ ಅಂದ್
ಐಟ್ ಮೊಕ್ಲೆಗ್ ಏರೆಲ್ಲ ಬರಿಯರೆ ಬುಡ್ಪುಜೆರ್ ದಾಯೆ ಪಂಡ ಅಡೆ ಬತ್ತ್ ಅಕ್ಲೆಗ್ ಬಾಡಿಗೆ.
ಗುಡ್ ಪೂಜೆರ ಅಂದ.
ಟಾಮಿ
ಚಾಲ್ ಮಾಡ್ತು ನಾವು ಬಂದಾಯ್ಕೊಳ್ಳಿ ಬಕ್ಕ ಗೆತ್ತು.
ಇಲ್ಲ ಬತ್ತಾ ಇತ್ತೆ ಇಂಕ ನೆಕ್ಸ್ಟ್ ಟ್ಯೂಷನ್ ಉಂಟು, ನಾಲ್ಕು ಟ್ಯೂಷನ್ ಇತ್ತೆ. ಸೊ ಡ್ಯಾನ್ಸ್ ಪ್ರಾಕ್ಟೀಸ್ ಉಂಟು, ಬೊಕ ಟ್ಯೂಷನ್ ಇತ್ತೆ. ಅಕ್ಕ, ಒಂದು ಎಡಿಟ್ ಮಾಡ್ಕೊಡು, ಸಾಂಗ್ ಎಡಿಟ್.
ಸೊ ನಿಕ್ಲೆ ಫೋಟೋ ತೋಜ ಆಂಜನೇಯನ ಫೋಟೋ ಕಾಣದೆ ಮೂಡುಬಿದ್ರೆ ನಾರಾಯಣ ಗುರುಕುಲ ನಲ್ಲುಂಡು ತೋಜುಜಿ, ಲೈಟ್ ತೋಜುಜಿ. ಸೊ ಟ್ಯೂಷನ್ ಪೋರಂಡು ಜೋಕುಲು ಮೆಹಂದಿ ಪಾಡ್ದಿನಿ ಇಂಕ್ ಒಂದು ಗಾನು ಪಾಡ್ದಿನಿ. ಸೊ ಒಂದು ಪತ್ತನೇ ಕ್ಲಾಸ್ ಪೊಂಡು ಪಾಡ್ದಿನಿ ಸಂಜನ ಒಂದು ಮಂಜುಳ ಒಂದೇ ಅದಗನೆ ಕಾಲೇಜ್ ಆಂಡ ಎಡ್ಡೆ ಕಪ್ಪಾತು. ಆರೆಂಜ್ ಕಲರ್ದ ಟಾಪ್ ಫ್ರಾಕ್, ಗ್ರೀನ್ ಕಲರ್ದ ಒಂದು ಸ್ಟಿಕ್ಕರ್. ಸೊ ಒಂದು ಎಕಡೆ ಗ್ರೀನ್ ಕಲರ್ ಪಾಡ್ದು ವೈಟ್ ಇಜ್ಜಿ, ವೈಟ್ ಯಾನು ಇಲ್ಲತ್ತ, ಯಾನು ವೈಟ್ ಇಲ್ಲತ್ತ ಅಂಬಡೆ. ಆ ಕೊರು ಅದ್ವತ್ತ ಹಾಯ್ ಹೇಳಿ. ಜೋಕುಲು ಡ್ಯಾನ್ಸ್ ಪ್ರಾಕ್ಟೀಸ್ ಮಲ್ತೊಂದುಲ್ಲೆರ್, ಬಾಕಿ ನಕ್ಲು ಓದೊಂದುಲ್ಲೆರ್, ಓದಿನಕ್ಲು ಓದೊಂದು, ಪ್ರಾಕ್ಟೀಸ್ ತಕ್ಲು ಪ್ರಾಕ್ಟೀಸ್. ಇನ್ನಿತ ದಿನ ಎಡ್ಡೆ ಆಂಡ್. ಯಾನ್ ಕಲ್ದಿನ ಅಂಗನವಾಡಿಡ್ ಧ್ವಜಾರೋಹಣ ಇತ್ತಂಡ ಆ ಕಾರ್ಯಕ್ರಮಕ್ಕೆ ಓದಿತ್ತೆ. ಅಂಚೆನೆ ನಮ್ಮ ಒಂದು ಉಡುಪಿ ತಿರ್ಗರೆ ಪೋದಿತ್ತೆ, ಅಂಚನೆ ಟ್ಯೂಷನ್ ಪೋಯೆ. ಇತ್ತೆ ಇನ್ನಿತ ದಿನಚರಿ. ಸೊ ಮಸ್ತ್ ಖುಷಿ ಆವೊಂದುಂಡು. ಅಂಚನೆ ಯಾನ್ ಮೈಸೂರು ಕಂಪ್ಯೂಟರ್ ಕ್ಲಾಸ್ ಕಲ್ತೊಂದುಲ್ಲೆ. ಸೊ ಇನಿ ಐಕ್ ರಜೆ ಇತ್ತಂಡ್, ಅಂಚ ಇಜ್ಜೆ. So thank you thank you so much. Once again, happy Independence Day. Kathyayini creation channel subscribe.